ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ವಿಡಿಯೋಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೋಬೋಟ್ಗಳು ಹೊಲದಲ್ಲಿ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಈ ರೈತರ ಜೊತೆ ರೋಬೋಟ್ಗಳು ಹೊಲದಲ್ಲಿ ಕೆಲಸ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಡೆಮೋ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಅದನ್ನು ತೋರ್ಸೋಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಈ ರೈತರಿಗೆ ಹೆಲ್ಪ್ ಆಗೋಗೋಸ್ಕರ ಈ ಡ್ರೋನಿಂದ ಔಷಧ ಹೊಡೆಯೋದು ಮತ್ತು ಆ ದೊಡ್ಡ ದೊಡ್ಡ ಮಷಿನ್ಗಳಿಂದ ಕಟಾವು ಮಾಡೋದು, ಇಂಥ ದೊಡ್ಡ ದೊಡ್ಡ ಮಷಿನ್ಗಳೆಲ್ಲ ಈ ರೈತರಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇವೆ ಸ್ನೇಹಿತರೆ. ಅದೇ ಥರ ಈ ರೋಬೋಟ್ಗಳು ಈ ರೈತರಿಗೆ ಹೆಲ್ಪ್ ಮಾಡೋಕೆ ಒಂದು ಫೀಲ್ಡಿಗೆ ಇಳಿದ್ರೆ ಸ್ನೇಹಿತರೆ, ರೈತರ ಏನು ಬೆಳೀತಾರಲ್ಲ ಬೆಳೆ, ನೆಕ್ಸ್ಟ್ ಲೆವೆಲ್ ಆಗಿ ಬೆಳೆ ಬೆಳಿಬೋದು ಸ್ನೇಹಿತರೆ. ಒಂದು ಅವರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಯಾರಾದರೂ ಸಪೋರ್ಟಿವ್ ಅಂತಾರಲ್ಲ, ಅದೇ ಥರ ಈ ರೋಬೋಟ್ಗಳು ಬಂದರೆ ರೈತರು ಅವರೇ ಕೋಟ್ಯಾಧೀಶರು ಆದರೂ ಆಗ್ಬೋದು ಸ್ನೇಹಿತರೆ. ಈಗೇನು ಕಮ್ಮಿ ಇಲ್ಲ, ಮತ್ತೆ ಏನು ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾರೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.